ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಸಮರ್ಪಕ ವಿದ್ಯುತ್ ನೀಡದ ಅಧಿಕಾರಿಗಳಿಗೆ, ಸಮರ್ಪಕ ವಿದ್ಯುತ್ ನೀಡದ ಅಧಿಕಾರಿಗಳಿಗೆ, ಲಂಚ ಕಾಕ ಅಧಿಕಾರಿಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ, ಸಂಘಟನೆಯ ಎಲ್ಲ ಬಂಧುಗಳೇ, ಏನು ಇವತ್ತು ಬಂಗಾರಪೇಟೆ ಬೆಸ್ಕಾಂ ಕಚೇರಿಯ ಮುಂದೆ ಸಾಮೂಹಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ. ಸಮಸ್ಯೆಗಳು ನಮಗೊಬ್ಬರಿಗೆ ಅಲ್ಲ, ಪ್ರತಿ ರೈತ ಕುಟುಂಬ ಸಮಸ್ಯೆ ಇದೆ, ಪ್ರತಿ ಅತಿ ಅಧಿಕಾರಿ ವರ್ಗದ ಸಮಸ್ಯೆ ಇದೆ, ವಿದ್ಯುತ್ ವಿದ್ಯುತ್ ಸಮಸ್ಯೆ. ಅದರ ವಿರುದ್ಧ ಏನ್ ಮೀಟರ್ ಅಳವಡಿಕೆ ಕಾರ್ಯಕ್ರಮ ಇದೆ, ಬಲವಂತವಾಗಿ ಉಚಿತ ವಿದ್ಯುತ್ ಅಂತೇಳಿ ಬಿಲ್ ಕೊಟ್ಟು ವಿದ್ಯುತ್ನ ವಸೂಲಿ ದರ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತೆ ಸಮರ್ಪಕವಾಗಿ ವಿದ್ಯುತ್ನ ಹರಿಸ್ತಾ ಇಲ್ಲ. ಸರ್ಕಾರದ ಸಮಸ್ಯೆನ ಅಥವಾ ಅಧಿಕಾರಿಗಳ ಸಮಸ್ಯೆನ ಇವರು ಸಮರ್ಪಕ ವಿದ್ಯುತ್ ಕೊಡದೇ ಇರೋದ್ರತಕ್ಕದ, ಅಥವಾ ನಮ್ಮಲ್ಲಿ ಟಿ ಸಿ ಅಳವಡಿಸ್ಬೇಕಾದ್ರೆ ಇಷ್ಟು, ಒಂದು ಪೋಲ್ ಹಾಕ್ಬೇಕಾದ್ರೆ ಇಷ್ಟು, ಒಂದು ಸರ್ವಿಸ್ ಕೊಡ್ಬೇಕಾದ್ರೆ ಫಿಕ್ಸ್ ಮಾಡ್ಕೊತಾರೆ. ಆ ಲಂಚಕೋರತನದ ವ್ಯವಸ್ಥೆನ ಅದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ರಿ ಬಂಧುಗಳೇ. ಬಹುಶಃ ಬಂಗಾರಪೇಟೆ ತಾಲೂಕಿನಲ್ಲಿ ಒಂದೇ ಇಲಾಖೆ ಅಲ್ಲ, ತಹಸೀಲ್ದಾರ್ ಕಚೇರಿ ಇರ್ಬೋದು, ಇನ್ನೊಂದು ಇನ್ನೊಂದು ಮತ್ತೊಂದು ಕಚೇರಿ ಇರ್ಬೋದು, ಎಲ್ಲ ಕಚೇರಿಗಳು ಕೂಡ ಭ್ರಷ್ಟತೆಯಲ್ಲಿ ಕೂಡಿದ್ದಾವೆ ಬಂಧುಗಳೇ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಇಡೀ ರಾಜ್ಯವೇ ಭ್ರಷ್ಟತೆಯಲ್ಲಿ ಇರ್ಬೇಕಾದ್ರೆ ಒಂದು ಮಗು ಒಂದು ಸಂದೇಶ ಅಂತ ಕೇಳ್ತದೆ, ಏನು ಭ್ರಷ್ಟತೆ ವಿರುದ್ಧ ನಾವು ನಾವ್ ಏನ್ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ. ಅಂಬೇಡ್ಕರ್ ಒಂದು ಸನ್ನಿವೇಶದಲ್ಲಿ ಹೇಳ್ತಾರೆ, ಅದಕ್ಕೋಸ್ಕರನೇ ನಾವು ಆ ಭ್ರಷ್ಟ ಅಧಿಕಾರಿಗಳನ್ನ ಮತಪಟ್ಟಿಗೆಯಲ್ಲಿ ಭ್ರಷ್ಟ ಸಂವಿಧಾನವನ್ನ ಆಯ್ಕೆ ಮಾಡ್ತಕ್ಕಂಥದ್ದ ಮತಪೆಟ್ಟಿಗೆಯಲ್ಲಿ ಉತ್ಪತ್ತಿ ಮಾಡ್ಲಿಕ್ಕೆ ಐದು ವರ್ಷಕ್ಕೊಂದ್ಸರಿ ಸಂವಿಧಾನವಾದ ಹಕ್ಕನ್ನ ನಾವು ಕೊಟ್ಟಿದ್ರಿ ಅಂತೇಳಿ. ನಾವು ಕೂಡ ಮತ ಚಲಾವಣೆ ಮಾಡುವಾಗ ಸಮರ್ಪಕವಾದ ಆ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಕೊಬೇಕು ಬಂಧುಗಳೇ. ವ್ಯವಸ್ಥೆ ನಾವು ಅವತ್ತು ಎಲ್ಲಿ ತಪ್ಪು ತುಳಿತಾರೆ ಪ್ರತಿ ದಿವಸ ಕೂಡ ಆಯ್ಕೆ ಮಾಡಿ, ಪ್ರತಿ ವರ್ಷ ಕೂಡ ಆಯ್ಕೆ ಸಮರ್ಪಕವಾದ ನಾಯಕನ ಆಯ್ಕೆ ಮಾಡ್ಕೊಬೇಕಾಗ್ತದೆ. ಇಂಥದನ್ನ ಕೇಳಲಿಕ್ಕೆ, ವಿಧಾನಸಭೆ ಚರ್ಚೆ ಮಾಡ್ಲಿಕ್ಕೆ ಸಮರ್ಪಕವಾಗಿದ್ರೆ ನಾವು ಬಂದು ಇಲ್ಲಿ ಹೋರಾಟ ಮಾಡ್ಲಿಕ್ಕೆ.
ಬಾಯ್ ಬಾಯ್ ಪಟ್ಕೊಳಂಗಿಲ್ಲ. ಪ್ರತಿಯೊಂದು ಇಲಾಖೆಯಲ್ಲೂ ಒಂದು ಸಮಸ್ಯೆನೆ. ಆ ಕಾರಣಗಳಿಂದ ಏನು ಇವತ್ತು ಕಾರ್ಯನಿರ್ವಾಹಕ ಅಭ್ಯಂತರಕ್ಕೆ ಮನವಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಈ ಮನವಿ ಕೊಟ್ಟು ತಮ್ಮ ಇಲಾಖೆಯಲ್ಲಿ ಏನ್ ಲೂಸ್ ಪೋಲ್ಸ್ ಅದೇ ಅದನ್ನ ಸರಿ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಕ್ಕಂಥ ಮನವಿಯನ್ನ ಕೊಡ್ಲಿಕ್ಕೆ ತಾವೆಲ್ಲರೂ ಬಂದಿದ್ರಿ. ಇನ್ನ ಯಾರೋ ಮಾತಾಡ್ತಕ್ಕಂತಿರ್ತಾರೆ, ಮಾತಾಡ್ರಿ. ಕಾರ್ಯನಿರ್ವಾಹಕ ಅಧಿಕಾರಿನ ಕರೆದು ಮನವಿಯನ್ನು ಕೊಟ್ಟು ಸರಿ ಮಾಡಿಕೊಳ್ಳಿ ಕೇಳಲೇನಾ. ಸರಿ ಮಾಡಲಿಲ್ಲ ಅಂದ್ರೆ ಅದರ ಪ್ರತಿಫಲ ಜನ ದಂಗೆ ಎದ್ದೇಳಗ ಉತ್ತರ ಕೊಡ್ಬೇಕಾಗ್ತದೆ ಬಂಧುಗಳು ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಬೇರೆಯವ್ರು ಇನ್ನೂ ಅವಕಾಶ ಇದ್ರೆ ಮಾತಾಡ್ತಕ್ಕಂಥವ್ರು ಮಾತಾಡ್ರಿ. ಎಲ್ಲರೂ ನನ್ನ ಸ್ಲೋಗನ್ ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೂ ಇವತ್ತೇನು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣದಿಂದ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.